ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ. ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ.
ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ. ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ.
ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ. ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ.
ಓಂ ಶಾಂತಿ. ಬೇಲೂರಿನ ಸಜ್ಜನರಿಗೆ ಇದೊಂದು ಸಂತೋಷದ ಸುದ್ದಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಬೇಲೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಭಾರತದ ಸುಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಕೃಷ್ಣೇಶ್ವರ ಹೀಗೆ ಸುಪ್ರಸಿದ್ಧ 12 ಜ್ಯೋತಿರ್ಲಿಂಗಗಳನ್ನು ಏಕಕಾಲದಲ್ಲಿ ಒಂದೇ ಸ್ಥಳದಲ್ಲಿ ದರ್ಶನ ಪಡೆಯುವ ಸುವರ್ಣ ಅವಕಾಶ. ಪರಮಾತ್ಮನ ಸಂತಾನರಾದ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಾವು ಬನ್ನಿ ಮತ್ತು ತಮ್ಮವರನ್ನು ಕರೆತನ್ನಿ. ದಿನಾಂಕ ಏಪ್ರಿಲ್ 7ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ. ಸಮಯ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಸ್ಥಳ ಅಂಬೇಡ್ಕರ್ ಭವನ, ಬಸ್ ಸ್ಟ್ಯಾಂಡ್ ಎದುರು, ಬೇಲೂರು. ಆಯೋಜಕರು ಬ್ರಹ್ಮಕುಮಾರಿಸ್ ಬೇಲೂರು. ಓಂ ಶಾಂತಿ.